Friends, welcome back to my channel. So ಇವತ್ತು ಗೌರಿ ಹಬ್ಬದ ವ್ಲಾಗು. ಅತ್ತೆ ಲೀವ್ ಹಾಕಿದ್ರು ಅಂತ ಹೇಳಿದ್ನಲ್ಲ ನಿಮಗೆ, ಮಂಗಳವಾರ ಬುಧವಾರ ಎರಡು ದಿನ ಲೀವ್ ಹಾಕಿದ್ರು. ಸೊ ಬೆಳಗ್ಗೆನೇ ಎದ್ದು ಸೊ ಸ್ವಲ್ಪ ಏನೇನು ಟಿಫನ್ ಇದೆ, ಒಂದು ಸ್ವಲ್ಪ ಕೆಲಸ ಏನಿದೆ ಎಲ್ಲ ಮಾಡಿಬಿಟ್ಟು ಇವಾಗ ನಾನು ಅತ್ತೆ ಶಾಪಿಂಗ್ ಹೊರಟಿದ್ದೀವಿ. ಅಂದರೆ ಹೂವು, ಹಣ್ಣು, ಬಾಳೆಕಂಬ, ಗಣೇಶಂಗೆ ಏನೇನು ಬೇಕು ಎಲ್ಲ ಐಟಮ್ ತರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಮತ್ತು ಇನ್ನೊಂದು ಏನಂತಂದರೆ, ನಮ್ಮ ಮಾವ ಕೂಡ ಬೆಳಗ್ಗೆ ತಿಂಡಿ ಎಲ್ಲ ತೊಗೊಬಂದರು. ನಾವು ತಿಂಡಿ ಎಲ್ಲ ಏನೂ ಮಾಡಿಲ್ಲ, ಅಷ್ಟೊಂದೆಲ್ಲ ಅತ್ತೆಗೆ ಇಂಟ್ರೆಸ್ಟ್ ಇಲ್ಲ ತಿಂಡಿ ಎಲ್ಲ ಮಾಡ್ಬೇಕು ಮನೇಲಿ ಅನ್ನೋ ಥರ ಎಲ್ಲ ಏನಿಲ್ಲ. ಸೊ ಇವಾಗೆಲ್ಲ ನಾವು ಅಂಗಡಿಲೇ ತಂದುಬಿಡ್ತೀವಿ. ಸೊ ಅಂಗಡೀಲಿ ಮಾವ ತೊಗೊಬಂತು. ಸುಮಾರು ಎಷ್ಟು ಸಲ ಹೋಗಿದ್ದೀವಿ ಅಂದರೆ ನಾವು ಬನಶಂಕರಿಗೆ ಒಂದು ಐದು ಸಲಿನಾದರೂ ಹೋಗಿದ್ದೀವಿ. ಒಂದೊಂದು ಮರ್ತೀವಿ, ಮರ್ತ್ಬಿಟ್ಟಿರ್ತೀವಿ, ತಿರ್ಗಾ ಹೋಗೋದು, ಹೀಗೆ ಸುಮಾರು ಸಲ ಹೋಗಿದ್ದೀವಿ. ಒಂದು ಐದು ಸಲ ಏನಾದ್ರು ಹೋಗಿ ಬಂದಿದ್ದೀವಿ. ಒಂದು ಸಲ ಮಾವ ತಿಂಡಿಗಳು ತೊಗೊಬಂತು, ಇನ್ನೊಂದು ಸಲ ಹೋಗಿ ವೆಜಿಟೇಬಲ್ಸ್ ತೊಗೊಬಂತು. ನಾನು ನಮ್ಮ ಅತ್ತೆ ಹೋಗಿ ಹೂವು ಹಣ್ಣು ತೊಗೊಂಡು ಬಂದ್ವಿ. ಹೀಗೆ ಹೋಗ್ತಾನೇ ಇದ್ವಿ. ಸೊ ಒಟ್ಟಲ್ಲಿ ನಮ್ಗೆ ಬನಶಂಕರಿ ತುಂಬ ಹತ್ರ ಆಗಿರೋ ಕಾರಣ ಏನಂತ ತೊಂದರೆ ಏನಿಲ್ಲ. ಸೊ ನಿಮ್ಗೊಂದು ಹೇಳಬೇಕು, ಏನು ಹೇಳಬೇಕು ಅಂತಂದರೆ, ಏಲಕ್ಕಿ ಬಾಳೆಹಣ್ಣಿಗೂ ಪೂಜೆ ಬಾಳೆಹಣ್ಣಿಗೂ ಹಾಗೆ ಪಚ್ಚ ಬಾಳೆಹಣ್ಣಿಗೂ ವ್ಯತ್ಯಾಸ ಇರುತ್ತೆ. ಪಚ್ಚ ಬಾಳೆಹಣ್ಣು ಎಲ್ರಿಗೂ ಗೊತ್ತಾಗುತ್ತೆ, ಬಟ್ ಏಲಕ್ಕಿ ಬಾಳೆಹಣ್ಣು ಪೂಜೆ ಬಾಳೆಹಣ್ಣು ತುಂಬ ಜನಕ್ಕೆ ಗೊತ್ತಾಗಲ್ಲ. ನಾವು ಆಲ್ರೆಡಿ ಒಂದ್ಸಲ ಮೋಸ ಹೋಗಿದ್ದೀವಿ, ಮೋಸ ಹೋಗ್ತಾನೇ ಇದ್ದೀವಿ. ನೋಡೋಕ್ಕೆ ಅಚ್ಚು ಏಲಕ್ಕಿ ಬಾಳೆಹಣ್ಣು ಥರನೇ ಇರುತ್ತೆ ನೋಡೋಕ್ಕೆ, ಜೆರಾಕ್ಸ್ ಕಾಪಿ ಥರ ಪೂಜೆ ಬಾಳೆಹಣ್ಣು. ಸೊ ಪೂಜಾ ಬಾಳೆಹಣ್ಣು ಕೂಡ ತಿನ್ಬೋದು, ತಿನ್ನಬಾರ್ದು ಅಂತೆಲ್ಲ ಏನಿಲ್ಲ. ಬಟ್ ಹಂಡ್ರೆಡ್ ರುಪೀಸ್ ಇತ್ತು ಕೆ ಜಿ ಮೊನ್ನೆ ಏಲಕ್ಕಿ ಬಾಳೆಹಣ್ಣು. ಅವ್ರು ಏಲಕ್ಕಿ ಅಂತ ಹೇಳ್ಬಿಟ್ಟೆ ಕೊಟ್ಟರು. ನೋಡೋಕೆ ನಮ್ಗೆ ಸೇಮ್ ಹಾಗೆ ಇತ್ತು. ಮನೆಗೆ ಬಂದ ಮೇಲೆ ಗೊತ್ತಾಯಿತು. ಅಂದರೆ ನಾವು ಪೂಜೆ ಎಲ್ಲ ಮಾಡಿ ಇವಾಗೆಲ್ಲ ಹಬ್ಬ ಆಗಿದೆಯಲ್ಲ, ತಿಂದರೆ ಒಳಗಡೆ ಹುಳಿ ಹುಳಿ ಹೊಡಿಯುತ್ತೆ ಲೈಟಾಗೆ. ಏಲಕ್ಕಿ ಬಾಳೆಹಣ್ಣು ಹಂಗೆ ಬರಲ್ಲ ಟೇಸ್ಟು. ಸೊ ಪೂಜೆ ಬಾಳೆಹಣ್ಣ ಕೊಟ್ಬಿಟ್ಟು ಹಿಂಗೆ ಮೋಸ ಮಾಡಿದ್ದಾರೆ. ಸೊ ನೀವು ನೋಡಿಕೊಂಡು ಒಂದು ತಿಂದ್ಬಿಟ್ಟು ಚೆಕ್ ಮಾಡಿ, ಇಲ್ಲಾಂದರೆ ಕ್ಲೀನಾಗಿ ಕೇಳಿಕೊಂಡು ನೀವು ಕನ್ಫರ್ಮ್ ಮಾಡಿ ತೊಗೊಳ್ಳಿ. ಪೂಜಾ ಬಾಳೆಹಣ್ಣು ತಿನ್ನೋದಿದ್ರೆ ತೊಗೋಬೋದು, ಇಲ್ಲ ಏಲಕ್ಕಿ ಬಾಳೆಹಣ್ಣೇ ಬೇಕು ಅಂತ ಪರ್ಟಿಕ್ಯುಲರ್ಗೆ ಯಾರಾದರೂ ಇದ್ದರೆ ನೀವು ಈ ಥರ ಮಾಡಿ, ನೀವು ನಮ್ಮ ಥರ ಮೋಸ ಹೋಗಬೇಡಿ. ಸುಮಾರು ಒಂದು ಎರಡು ಮೂರು ಸಲ ಮೇಲೆ ನಮ್ಗೆ ಈ ಥರ ಆಗಿದೆ, ನೆಕ್ಸ್ಟು ಎಚ್ಚರ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಹೂ ತೊಗೊಳಕ್ಕೆ ಬಂದ್ವಿ. ಎಷ್ಟು ಕಾಸ್ಟ್ಲಿ ಇದೆ ಹೂ ಅಂದರೆ ಮಾತಾಡೋಕ್ಕಾಗಲ್ಲ. ನಾನ್ನೂರು ರೂಪಾಯಿ ಕೆ ಜಿ, ಕಾಲು ಕೆ ಜಿ ತೊಗೊಂಡ್ವಿ ನೂರು ರೂಪಾಯಿ. ತುಂಬ ಚೆನ್ನಾಗಿರೋದು. ಸುಮಾರಾಗಿರೋದೆಲ್ಲ ಎಂಬತ್ತು ರೂಪಾಯಿ, ಬಟ್ ನಾವು ಚೆನ್ನಾಗಿರೋದು ತೊಗೊಂಡ್ವಿ. ನೆಕ್ಸ್ಟು ಗಣಪತಿಗೆ ಏನೇನು ಬೇಕು, ಎಕ್ಕದು ಹೂವು, ಹಾರ, ಆಮೇಲೆ ಬಜ್ಜಿಗೆ ಬಾಳೆಹಣ್ಣು, ಸ್ವಲ್ಪ ಬೀನ್ಸು, ಹೀಗೆ ಐಟಮ್ ಎಲ್ಲ ತೊಗೊಂಡ್ವಿ. ಬಾಳೆಹಣ್ಣು ಕೂಡ ಅಷ್ಟೇ, ಏಲಕ್ಕಿ ಬಾಳೆಹಣ್ಣು ತೊಗೊಂಡ್ವಿ, ಪಚ್ಚ ಬಾಳೆಹಣ್ಣು ತೊಗೊಂಡ್ವಿ. ಆಮೇಲೆ ಫ್ರೂಟ್ಸ್ ಎಲ್ಲ ಒಂದು ಐದಾರು ಥರ ಫ್ರೂಟ್ಸ್ ತೊಗೊಂಡ್ವಿ. ಅದ್ರ ಹಿಂದಿನ ದಿನವೂ ಅತ್ತೆ ತಂದಿತ್ತು ಆಪಲ್, ದಾಳಿಂಬೆ ಎಲ್ಲ. ಇನ್ನೂ ಸ್ವಲ್ಪ ತೊಗೊಳ್ಳೋಣ ಸಂಗೀತ ಅಂದರು, ಸೊ ತೊಗೊಂಡ್ವಿ.
ಏನಿಲ್ಲ, ಆಯ್ತಾ?
ನನಗೆ ತೆಗಿಯೋಕೆ ಇಷ್ಟ, ಆದರೆ ಅಪ್ಪ ಇರಿಟೇಷನ್ ಆಗುತ್ತೆ ಇರಿಟೇಷನ್ ಆಗುತ್ತೆ ಅಂತದೆ.
ನಾನು ಇದೆ ಅಂತ
ಇರ್ಲಿ ಬಿಡಿ, ಎಲ್ಲ ಒಂದ್ ಕಡೆ ಆಗ್ತೈತಲ್ಲ ಇದು. ಇಲ್ಲ ಹಾಕು, ಅಮ್ಮನ ರೂಮ್ ನಾನು ಹಾಕ್ತೀನಿ.
ಇದು ಅರಿ.
ಫೋನ್ ತಂದಿದ್ದಿ ಫೋನು లేదా? ಹೊಡಿ ಹೊಡಿ. ಓ ಓ ಇಲ್ಲ ನೋಡು.
ಚಿಂಟು, ಓಹ್. ಈಗ ಆಲ್ಮೋಸ್ಟ್ ಕೆಲಸ ಮುಗಿಸ್ದೆ, ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು, ಅತ್ತೆ ನಾನು ಮಾಡ್ಕೋತೀನಿ ಅಂದರು. ಸೊ ಗಣೇಶ ಹಬ್ಬದ ದಿನ ಅಮ್ಮ ಯಾವಾಗಲೂ ಊರಿಗೆ ಹೋಗ್ತಾರೆ. ನಮ್ಮ ಕಡೆ ತನಿ ಎರೆಯೋ ಸಂಪ್ರದಾಯ ಇದೆ ನಮ್ಮ ತಂದೆ ಮನೆ ಕಡೆ. ಅದರಿಂದ ನೀನು ಇವತ್ತು ಗೌರಿ ಹಬ್ಬದ ದಿನನೇ ಬಾ, ನಾನು ಅರ್ಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳ್ತು. ಸೊ ತೊಗೊಳಕ್ಕೆ ಅಂತ ಜಯನಗರ್ಗೆ ಹೋಗ್ತಿದ್ದೆ. ಜಯನಗರ ಗಣೇಶ ದೇವಸ್ಥಾನ ತುಂಬ ಜನ ಗೊತ್ತಿರುತ್ತೆ ಅನಿಸುತ್ತೆ, ಕೆಲವರು ಗೊತ್ತಿರಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷ ಆರ್ಕೆಸ್ಟ್ರಾ ಇಂದ ಹಿಡಿದು ಎಲ್ಲ ಇರುತ್ತೆ, ಅನ್ನದಾನ ಪ್ರತಿಯೊಂದು ಇರುತ್ತೆ. ಸೊ ನಾವು ಗೌರಿ ಹಬ್ಬದ ದಿನ ಹೋಗ್ತಿದ್ದಿದ್ದು. ಅವತ್ತು ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು, ಪ್ಲಸ್ ಪ್ರಸಾದ ಕೊಡ್ತಿದ್ರು. ನನಗೆ ಪ್ರಸಾದ ಅಂದರೆ ತುಂಬ ಇಷ್ಟ ದೇವಸ್ಥಾನದ್ದು. ನಮ್ಮ ಹಸ್ಬೆಂಡ್ಗೆ ನಿಲ್ಲು ನಾನು ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೋಗಿ ದೇವ್ರ ದರ್ಶನ ಮಾಡಿ ಪ್ರಸಾದ ಇಸ್ಕೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟೋ ಸಲ ಬೆಣ್ಣೆ ಅಲಂಕಾರ, ಫ್ರೂಟ್ಸ್ ಹಣ್ಣಿನ ಅಲಂಕಾರ ನೋಡಿದ್ದೆ, ಡ್ರೈ ಫ್ರೂಟ್ಸ್ದೆಲ್ಲ. ಬಟ್ ಮೋಸ್ಟ್ಲಿ ಚಿನ್ನನೇ ಅನ್ಸುತ್ತೆ, ನಿಜವಾದ ಚಿನ್ನ ಅನ್ಸುತ್ತೆ. ಚಿನ್ನ ಹಾಕಿ ಅಲಂಕಾರ ಮಾಡಿದರು, ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು. ಸೊ ನೀವು ಇಲ್ಲಿಂದನೇ ಕೈ ಮುಕ್ಕೊಳ್ಳಿ, ಅಲ್ಲಿಂದನೇ. ನಾವು ಒಟ್ಟಲ್ಲಿ ಗ ಗಣೇಶನ ಗೌರಿ ಹಬ್ಬದ ದಿನನೇ ದರ್ಶನ ಮಾಡಿದ್ವಿ. ತಿರ್ಗಿ ಗಣೇಶ ಹಬ್ಬದ ದಿನವೂ ಹೋಗಿದ್ವಿ. ಆಮೇಲೆ ನಾನು ಪುಳಿಯೋಗರೆ ಇತ್ತು ಅಂದ್ಬಿಟ್ಟು ತುಂಬ ಇಷ್ಟಪಟ್ಟು ಹೋದೆ, ನೋಡಿದ್ರೆ ಪುಳಿಯೋಗರೆ ಖಾಲಿ ಆಗಿತ್ತು. ತಿರ್ಗಾ ಹೊಸ್ದಾಗಿ ಬಿಸಿ ಬಿಸಿ ಪೊಂಗಲ್ ಬಂತು. ಪೊಂಗಲ್ ತೊಗೊಂಡು ನೆಕ್ಸ್ಟು ಅಮ್ಮ ಮನೆ ಹತ್ರ ಬಂದೆ. ಮಕ್ಳಿಗೂ ಕೊಟ್ಟು ಅಮ್ಮ ನಾನು ಎಲ್ಲರೂ ತಿನ್ನೋಣ ಅಂತ ಅಂದ್ಬಿಟ್ಟು. ಸೊ ಅಮ್ಮ ಕೂಡ ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಇವತ್ತು ಕೂಡ ಪೂಜೆ ಮಾಡಿದ್ರೆ ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಜಸ್ಟ್ ದೀಪ ಹಚ್ಬಿಟ್ಟು ಹೋಗ್ಬೋದಲ್ಲ ಅಂತ ಪ್ಲ್ಯಾನ್ ಮಾಡಿದ್ರು. ಸೊ ಸಾನ್ವಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ಲು ಅಂದರೆ ನೋಡಿ ನಂಗೆ ತುಂಬ ಖುಷಿಯಾಗೋಯಿತು. ಸೂಪರಾಗಿ ಕಾಣಿಸ್ತಾ ಇದ್ಲು. ಕೆಲವೊಂದು ಕಾಸ್ಟ್ಯೂಮ್ಸು ನೋಡೋಕೆ ಚೆನ್ನಾಗಿ ಕಾಣುತ್ತೆ, ಬಟ್ ಅವಳ ಮೇಲೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಕೆಲವೊಂದು ಕಾಸ್ಟ್ಯೂಮ್ಸು ನೋಡೋಕ್ಕೆ ಒಂಥರ ಜಾತ್ರೆ ಜಾತ್ರೆ ಥರ ಇರ್ತದೆ, ಬಟ್ ಅವಳ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮಮ್ಮ ತಂದಿದ್ದ ಡ್ರೆಸ್ ಇದು ಅಷ್ಟು ನನಗೆ ಇಷ್ಟ ಅನಿಸಿಲ್ಲ, ಒಂಥರ ಜಾತ್ರೆ ಥರ ಇತ್ತು ನಮ್ಮ ಮನೆ ಗುರುಪ್ರವೇಶಕ್ಕೆ. ಸೊ ಇಷ್ಟಪಡ್ತಾಳೋ ಇಲ್ವೋ ಅಂತ ನಾನು ಅಂದ್ಕೊಂಡೆ, ನೋಡಿದ್ರೆ ಅವಳು ಇಷ್ಟ ಕೂಡ ಪಟ್ಟಿದ್ದಾಳೆ. ಪ್ಲಸ್ ಅವಳ ಮೇಲೆ ತು ಅವಳ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಏನು ಅಂತಂದರೆ ಅವಳು ಹೊಸ ಬಟ್ಟೆ ಹಾಕಿದಾಗ ಒಂಥರ ಕಾನ್ಷಿಯಸ್ ಥರ ಆಗಿಬಿಡ್ತಾಳೆ, ಆ್ಯಕ್ಟಿವ್ನೆಸ್ ಇರಲ್ಲ ನಾರ್ಮಲಾಗೆ. ಮೊದಲು ನಾರ್ಮಲ್ ಡ್ರೆಸ್ಸಲ್ಲಿ ಹೆಂಗಿರ್ತಾಳೋ, ಬಟ್ ಒಳ್ಳೆ ಡ್ರೆಸ್ ಹಾಕ್ದಾಗ ಅವಳು ಹಂಗಿರಲ್ಲ. ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ಸು ಚೆನ್ನಾಗಿ ರೆಡಿ ಮಾಡಿಬಿಟ್ರೆ ಬರ್ಡೇ ಟೈಮ್ ಥರ ಬಂದಾಗ ಅವಳು ಹಂಗಿರಲ್ಲ. ದರ್ಶನ ಮಾಡ್ಕೊ ಬಂದೆ, ಖಾಲಿ ಹೋಗಿದ್ದು. ಮೇಡಮ್ ಹೊರಗಡೆ ಹೋಗ್ಬೇಡಿ, ಮತ್ತೆ ಪ್ರಸಾದ ಬರ್ತಾ ಇದೆ ಇಡಿ ಅಂದ್ರು.
ಏನದು? ಸೆವೆನ್ ಅಪ್.
ಹಿಂಗೆ ಚೆನ್ನಾಗಿದೆ ನಾವು, ಏನ್ ಇವತ್ತೇ ರೆಡಿ ಆಗ್ಬಿಟ್ಟಿದೆ ಇಷ್ಟು ಚೆನ್ನಾಗಿ.
ಸ್ಟ್ರೈಟ್ ಆಗಿ ನಿಂತ್ಕೋ.
ಅವಳು ನಾಚಿಕೆ ಬಿಟ್ಬಿಡ್ತಾಳೆ ಹಾಗೆ ಹೇಳ್ತಿದ್ದಂಗೆನೆ. ಸೂಪರ್ ಆಗಿದೆ,
ತಂದಿದ್ದು ಗುರುಪ್ರವೇಶದಲ್ಲಿ ಇಕ್ಕಿರ್ಲಿಲ್ಲ.
ಗ್ರ್ಯಾಂಡ್ ಆಗಿದೆ ಅಲ್ಲ? ಇದು ಸ್ವಲ್ಪ ಟೈಟ್ ಮಾಡ್ಬೇಕಾಗಿತ್ತು. ಇಲ್ಲಿ ಸಖತ್ತಾಗಿದೆ ಅಕ್ಕ.
ನಾಳೆ ಹಾಕ್ಬೇಕಾಯ್ತು ಹಬ್ಬಕ್ಕೆ.
ಏನ್ ಇವತ್ತೇ ಹಾಕ್ಬಿಟ್ಟಿದ್ಯಾ?
ತಂದವ್ರು ಅವ್ರುವೆ.
ತುಂಡ ಅದನ್ನ ನಾಳೆಗೆ ಹಾಕ್ತೀವಿ ಅಂತ. ಇವಳಂಗ ಅಂದ್ಲಂತೆ, ನಾನು ನಾಳೆಗೆ ಇಕ್ಕೋತೀನಿ ಇದನ್ನ ಅಂತ.
ಸೂಪರ್ ಚೆನ್ನಾಗಿದೆಲ್ಲ. ಅದೇ ಅವಳು ಬಾಡಿ ಲ್ಯಾಂಗ್ವೇಜ್ ಎಲ್ಲ ನಾರ್ಮಲ್ ಆಗಿ ಕೊಟ್ಬಿಟ್ರೆ ಸ್ವಲ್ಪ ನಮ್ ತರ ನಾರ್ಮಲ್ ಆಗಿ ಇದ್ಬಿಟ್ರೆ ರೆಡಿ ಆದಾಗ ಅವಳು ನಾರ್ಮಲ್ ಆಗಿ ಚೆನ್ನಾಗಿರ್ತಾಳೆ. ಸ್ವಲ್ಪ ಚುಚ್ತೈತಾ?
ಸ್ವಲ್ಪ ದಪ್ಪ ಆದ್ರೆ ಕರೆಕ್ಟಿಗೆ ಅದು ಕುತ್ಕೊಳ್ಳುತ್ತೆ.
ಹ್ಮ್ ಅದಕ್ಕೆ ಇದನ್ನ ಬೆಳಿಗ್ಗೆ ಹೊತ್ತು ಇಕ್ಕಣ, ವೇನೋ ಗ್ರ್ಯಾಂಡ್ ಆಗಿಲ್ಲ ಅಂದ್ಬಿಟ್ಟು ತಕೊ ಬಂದಿದೆ.
ಇಲ್ಲ, ಚೆನ್ನಾಗಿದೆ. ಹಂಗೆ ನೋಡಕ್ ಅಷ್ಟ್ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಇವಾಗ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಿದೆ.
ಹಾ.
ನೈಟಲ್ಲೇ ಸರಿ ಇದು.
ಸೂಪರ್ ಆಗಿದೆ ಅಲ್ಲ ನೈಟ್ಗೆ?
ಡೇಲ್ಸ್
ನೈಟ್
ಅದಕ್ಕೆ ನನ್ಗೆ ಇಷ್ಟ ಆಗಿದೆ, ತಗೊಬಂದಿದೆ ಅಂತ ಗುರುಪ್ರವೇಶಕ್ಕೆ ಹಾಕೋಣ ಅಂತ.
ಇಲ್ಲ, ನಿಜ ಚೆನ್ನಾಗಿದೆ.
ಹಾಕ್ಲಿಲ್ಲ, ಅದ ಅವ್ರು ತಂದಿರೋರ್ನ ಹಾಕಿದ್ಲು.
ಸೂಪರ್ ಆಗಿದೆ. ಆಮೇಲೆ ಅದಕ್ಕೆ ಪೊಂಗಲ್ ಕೊಟ್ರು. ಎಲ್ಲ ತಿನ್ನಿತ್ಕೋ, ಒಂದ್ ಒಂದ್ ಸ್ಪೂನ್ ತಿನ್ಕೋ, ಒಂದ್ ಸ್ಪೂನ್ ಇಸ್ಕೋ.
ಅವಳು ತಿನ್ಲಿ.
ದೇವ್ರ ಪ್ರಸಾದ, ಗಣಪತಿ ಪ್ರಸಾದ ಇವತ್ತು.
ಫೋನ್ ಎಲ್ಲೆಲ್ಲ ಇಡೋದು? ಅಲ್ಲ ಅವಳು.
ಅಮ್ಮ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಿದ್ದು ನಾನು ಯೂಟ್ಯೂಬ್ ವೀಡಿಯೋ ಮಾಡಿಲ್ಲ, ಸೊ ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿಕೊಟ್ರು ನಮ್ಮ ಯಜಮಾನ್ರು. ಅದರಿಂದ ಇನ್ಸ್ಟಾಗ್ರಾಮ್ ವೀಡಿಯೋನೇ ಹಾಕ್ತಾಯಿದ್ದೀನಿ. ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ಅದರಿಂದ ಸೊ ಪ್ರತಿಯೊಬ್ಬರಿಗೂ ತಾಯಿ ಮನೆ ಅರ್ಶಿನ ಕುಂಕುಮ ಅನ್ನೋದು ತುಂಬ ಮುಖ್ಯ. ಎಷ್ಟೋ ಜನಕ್ಕೆ ಆ ಭಾಗ್ಯ ಇರಲ್ಲ, ಬಟ್ ನಮಗೆ ಸಿಕ್ಕಿದೆಯಲ್ಲ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನಾವೇ ಭಾಗ್ಯವಂತರು ಅಂತ ಅನಿಸುತ್ತೆ. ಯಾರಿಗೆಲ್ಲ ಸಿಕ್ಕಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಎಲ್ಲರಿಗೂ ಎಲ್ಲ ಸಿಗಬೇಕು ಅಂತೆಲ್ಲ ಏನೂ ಇಲ್ಲ. ಏನು ಸಿಕ್ಕಿದೆಯೋ ಅದ್ರಲ್ಲಿ ಖುಷಿ ಪಡೋಣ. ನಮಗೂ ಎಷ್ಟು ವರ್ಷ ಸಿಗುತ್ತೋ ಅಷ್ಟು ವರ್ಷ ಈ ಭಾಗ್ಯನ ಪಡ್ಕೊತೀವಿ. ಅದಕ್ಕೆ ಅಡುಗೆ ಎಲ್ಲ ಮಾಡಿಬಿಟ್ಟು ನಮ್ಮ ಮಾವಗೆ, ನಮ್ಮ ಮಾವ ಬೀಗ್ರಂದ್ರೆ ಈಗ ಬಲೆ ಪ್ರೀತಿ ಅಲ್ವಾ, ಮಶ್ರೂಮು ಇದು ಬೇಬಿಕಾರ್ನ್ ಹಾಕಿ ಪಲಾವ್ ಮಾಡಿಬಿಟ್ಟು ನುಗ್ಗೆಕಾಯಿ ಸಾರು, ಅನ್ನ.
ಅದ್ರೊಳಗೆ ಮಡಿಕತ್ತೀಯಾ?
ಇದ್ರೊಳಗೆ ಇದ್ರೊಳಗೆ ಇಲ್ಲ, ಇದ್ರೊಳಗೆ ಇಕ್ಕೋತೀನಿ ನಾನು.
ಕವರ್ ಬೇಡವಾ? ಹ್ಮ್.
ನಿಮ್ಮ ಬ್ಯಾಗಲ್ಲಿ ಹಾಕ್ಬಿಟ್ಟು ಜಿಪ್ ಹಾಕ್ಬಿಡ್ತೀನಿ.
ಜಿಪ್ಪಿದೆಯಾ ಅದಕ್ಕೆ?
ಹ್ಞೂ ಕಾ,
ಹೌದಾ? ಜಿಪ್ಪೆ ನೋಡಿ.
ಗಟ್ಟಿ ಐತೆ ಬ್ಯಾಗ್.
ಓದಿಯಲ್ಲ ಚಾನ್ಸ್. ಇಂಥ ದಿನಕ್ಕೋಸ್ಕರನೇ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಿದ್ದೆ.
ಇಲ್ಲಿ
ಹ್ಮ್.
ಚೆನ್ನಾಗಿ ಕಾಣಿಸ್ತಾಳಲ್ಲ ಅಮ್ಮ, ದೃಷ್ಟಿ ಆಗುತ್ತೆ. ನಿಜ ಚೆನ್ನಾಗಿ ಕಾಣಿಸ್ತಾಳೆ. ಇದೇ ಚೆನ್ನಾಗಿದೆ.
ನಾಳೆಗೆ.
ಅಮ್ಮನ ಮನೆಯಿಂದ ಹೋಗೋವಾಗ ತಿರ್ಗಾ ಗಣೇಶ ದೇವಸ್ಥಾನ ಹತ್ರ ಪುಳಿಯೋಗರೆ ಕೊಡ್ತಾಯಿದ್ರು. ಸೊ ಹೊರಗಡೆನೆ ಕೊಡ್ತಾಯಿದ್ರು, ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ನಮ್ಮ ಯಜಮಾನ್ರು ಪುಳಿಯೋಗರೆ ತಿಂದ್ವಿ.
ಕರಿ, ನೀನ್ ಕರಿ, ಸಮಿತಾ ಕರಿ, ನೀನ್ ಕರಿ. ಯಾವ್ದಾರ ಅಯ್ಯೋ ಫೋಟೋ ಹಿಡ್ಕೊಳ್ಳೋ, ನಿಕ್ಕರ್ ಬೇರೆ ಹಾಕಿಲ್ಲ, ಮುಚ್ಕೊಳ್ಳು ಮುಚ್ಕೊಳ್ಳು, ಫೋಟೋ ಬೇರೆ.
ಗೌರವ್
ಇಲ್ಲ. ಏ, ನಿಕ್ಕರ್ ಹಾಕೋ ಬರ್ಲ.
ಹಾಕು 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 ಹಾಕು, ಅಕ್ಕಗೆ ಹಾಕು ಹಾಕು. ಗೌರವ್ ಗೌರವ್ ಹಾಕು, ಅಕ್ಕಗೆ ಹಾಕು, ಕ್ಯಾಚ್ ಹಾಕು. ನನಗಾಗ್ತಾರದು ನನಗೆ.
ಹಾಕ್ಲಾ ಗೌರವ್? ಹಾ ಮಾಡ್ತೀಯಾ?
ವಿಡಿಯೋ ಮಾಡ್ತೀನಿ.
ಮಾಡು. ಬಿಡಿಸ್ಬಾರ್ದು ಫೋನು. ಆನ್ ಮಾಡಿದ್ದೀನಿ ಆಲ್ರೆಡಿ ವಿಡಿಯೋನ.
ಆ ಆ ನೀನು ಹಾಗೇ ಇಲ್ಲ ಅವನಿಗೆ.
ನೋಡು ಗೌರವ್, ಇಲ್ಲಿ ಅತ್ತೆ ಕೊಡು, ಅತ್ತೆ ಕೊಡು, ಇಲ್ಲಿ ಗೌರವ್ ಅತ್ತೆ.
ಚಿಚ್ಚಿ ನೀನ ಕಾಣ್ತಿಲ್ಲ, ಅವನು ಕಾಣ್ತಿಲ್ಲ.
ಈ ಕಡೆ, ಈ ಕಡೆ ಹಾಕು, ಈ ಕಡೆ ಹಾಕು,
ಈಗ ಯಾವ ಹತ್ತ ಕಡೆ ಆಗ್ತದೆ.
ಈ ಕಡೆ ಹಾಕು ಗೌರವ್.
ಹಾಕ್ಲಾಗ ಕೊಡು.
ಇಲ್ಲ ಇಲ್ಲ,
ಅದು ಹಿಂಗೆ ಎತ್ಕೊಂಡು ನಾಲ್ಗೆ ಟಚ್ ಮಾಡಿ ಹಾಕು.
ಹೌದು, ಹಾಕು ಹಾಕು ಹಾಕು,
ಹಾಕಮ್ಮ ಹಾಕಮ್ಮ. ಹಾ, ಓ.
ಈ ಕಡೆ ಹಾಕಲ್ಲೇ.
ನನಗಾಗ್ತಾವನ ಅವನು.
ಕುತ್ಬಿಡ್ತಾಳೆ ಫೋನ್ನ.
ಯಾರು
ಅನ್ಸಿಲ್ಲಮ್ಮ.
ಮೂರ್ ಜನ ಕೊಟ್ಟಿರ್ತಾರೆ. ಆಚೆ ಒಂದು ಬಾಯಿ ಮೆಹಂದಿ ನೋಡ್ಸ್ಬಾ. ಅವಳು ಡಾರ್ಕ್ ಆಗೋಗಿರ್ತಾಳೆ ಲಕ್ಷ್ಮಿ, ಇವಾಗ ಕಾಣಿಸೋದೇ ಇಲ್ಲ.
ರೆಡಿ ಆಗ್ಬಿಟ್ಟಿದೆ.
ಹಲೋ,
Eat rain body ನೋಡಲ್ಲಿ
ಹಾ,
ಆವಾಗ್ಲೇನೆ ಜ್ವರ ಬಂದ್ಬಿಟ್ಟಿತ್ತು.
ಗಿವ್ ಮೀ ಒಂದ್ ಪೀಸ್.
ಈ ಸತಿ ಚೆನ್ನಾಗ್ ಬಂದೈತೆ.
ಅವನು ನಂಗೈತೆ ನಾನು.
ಇಲ್ಲ, ಈ ಸತಿ ಇಲ್ಲ, ಚೆನ್ನಾಗ್ ಕಟ್ಟಿದ್ದೀರಾ. ಅದಕ್ಕೆ ನೆಕ್ಸ್ಟ್ ಟೈಮ್ ಇದೇ ತರ ಕಟ್ಟಿದ್ರೆ ಏನೋ ಆ ನೀವು ಮೊನ್ನೆ ಕೊಟ್
ನೋಡಲ್ಲಿ ಕೈ ನೋಡ್ಸೊಂದು ಹಿಂಗ ಹಿಂಗ ಅಂತವನೆ.
ಗೌರವ್, ಅಮ್ಮ ಪಪ್ಪಿ ಕೊಡು, ಪಪ್ಪಿ.
ಏ ಹೋಗು, ಆಟಾಡ್ತಾ ಇದೀನಿ ಅಂದ್ಬಿಟ್ಟು ತಳ್ತಾ ನೋಡಲ್ಲಿ. ಹ್ಮ್ ಹ್ಮ್ ಅಮ್ಮ ಈ ಕಡೆ ಬಾ ಅಮ್ಮ.
ಮಮ್ಮ ಕರೀತಾರ ನೋಡೆ.
ನೆಕ್ಸ್ಟ್ ಟೈಮ್ ಹಿಂಗೆ ಆಯ್ತಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ರಿಟರ್ನ್ ನಿಮ್ಗೆ ಅವ್ವ.
ಉಮಾಶ್ರೀ, ಮಮ್ಮ ಕರೀತಾರೆ. ಅಯ್ಯೋ,
ಸಾರಿ,
ಆ,
ನೋಡ್ರೆ ಹೆಂಗ್ ನಗ್ತವನೆ.
ಹಂಗಾಗ್ತಾರೆ.
ಗೊತ್ತಾ, ಅದ್ರ ಮೇಲ್ಗಡೆ ನಾವು ಮತ್ತೆ ಹೋಲ್
ನೋಡಿ, ಹಿಂಗ್
ಇಲ್ಲ, ನಾನು ಟ್ರೈ ಮಾಡ್ತೀನಿ.
ಕಟ್ಟಿದ್ರೆ
ಕೆಳಗಡೆಯಿಂದ ಹಿಂಗ್ ತಳ್ಕೊಂತಾರೆ.
ಮತ್ತೆ ಬಿಚ್ಚಬೇಕಾಗುತ್ತೆ.
ಐದರಲ್ಲಿ ಬರ್ತಿಲ್ಲ
ಹಾ
ಮಾತ್ರ.
ಅಲ್ಲಿ ನೋಡಿದ್ರೆ ಹೆಂಗ್ ನಗ್ತವನೆ.
ಹಾ ಹಾ.
ಹಿಂಗ್ ತಳ್.
ಅಲ್ಲ, ನೀವು
ಎತ್ಕೋ ಅದು.
ಅವನೇ ಸಿಕ್ಕಂದ್ರೆ ನೀವು ಅಲ್ಲೇ ಹೋಗಿದ್ರೆ ಆಯ್ತು.
ಯಾರು?
ನಾನೆಲ್ಲ ಧೈರ್ಯ ಹೇಳ್ಬಿಟ್ಟು ಹೊರ್ಟೋದ್ನಲ್ಲ.
ಸ್ಟ್ರೈಟ್ ಆಗಿ ಇಟ್ಕೋ,
ಹೊರಗಡೆಯಿಂದ ಮಾಡ್ಬೇಕನ್ಸುತ್ತೆ, ಹೊರಗಡೆನೇ ಮಾಡಿ. ಹ್ಮ್.
ಗಣ ಹೇಳರಿ ಮೋರಿಯ ಟೇಬಲ್ ಇಟ್ಬಿಡೋಣ.
ಇವಾಗ ಹೇಳೋದಲ್ಲ ಅದು. ಹಾ,
ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದ ಪಕ್ಕನ?
ಅಲ್ಲಿ ಇಟ್ಬಿಡು.
ನೀನ್ ಟೇಬಲ್ ಮೇಲೆ ಹಸು ಬಿಸಿದೆಲ್ಲ ಮಾಡ್ಕೊ. ಗುದ್ದ ವಿಡಿಯೋ ಮಾಡ್ತೀವಿ.
ಹ್ಮ್, ಬಿಡು, ಸಾಕು ಬಿಡು.
ಏನಾಯ್ತು, ನಾವು ಹೊರಡೋವಾಗ ಬರ್ತಾ ಇದೀವಿ ಅಂತ ಫೋನ್ ಮಾಡಿದೆ. ಇಲ್ಲ ರೀ, ಸಾಕು, ದೊಡ್ಡದಾಗಿ ಚೆನ್ನಾಗೈತೆ.
ಹ್ಮ್.
ಸಾಕಲ್ಲಮ್ಮ ಲೆಂತೆಲ್ಲ. ಗಣೇಶ ನಾವು ಲಾಸ್ಟ್ ಇಯರು ನಮ್ಮ ಮನೆ ಹತ್ರನೇ ತೊಗೊಂಡಿದ್ವಿ, ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರು. ಸೊ ನಾಗಲಕ್ಷ್ಮಿ ಹೇಳಿದ್ರು ನಮಗೆ ಗೊತ್ತಿರೋರಿದ್ದಾರೆ, ಯಡಿಯೂರಲ್ಲೇ ಬನ್ನಿ ಅಂತ. ಅಮ್ಮನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಅಲ್ಲಿಂದ ವಾಪಸ್ ನಾವು ಗಣೇಶ ದೇವಸ್ಥಾನ ಮೇಲೆ ಹೋಗಬೇಕು. ಅವ್ರ ಮನೆಗೆ ಹೋಗ್ಬೇಕಾದ್ರೆ ಜಯನಗರ್ ಗಣೇಶ ದೇವಸ್ಥಾನ. ಆವಾಗ ನೋಡಿದ್ರೆ ಆ ದೇವಸ್ಥಾನ ಹೊರಗಡೆನೇ ಬಂದು ಪ್ರಸಾದ ಕೊಡ್ತಾಯಿದ್ರು. ಸೊ ಹೇಗೆ ಮಿಸ್ ಮಾಡ್ಕೊಳ್ಳೋದು. ಆಮೇಲೆ ಇಬ್ಬರು ಪ್ರಸಾದ ಇಸ್ಕೊಂಡು ಅಲ್ಲೇ ನಿಂತ್ಕೊಂಡು ತಿಂದ್ಬಿಟ್ಟು ಅದಾದಮೇಲೆ ನಾಗಲಕ್ಷ್ಮಿ ಮನೆಗೆ ಒಂದು ತೊಗೊಂಡೋದ್ವಿ. ಅಲ್ಲಿ ಅಷ್ಟ್ರಲ್ಲಿ ಅಣ್ಣಂಗೆ ಆಗಲೇ ಕಾರಿಗೆ ಕರೆದು ಬಿಟ್ಟಿದ್ರಂತೆ. ಸರಿ, ಈ ಥರ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ನಾನು ಎಲ್ಲೋ ಬಾಗಿನ ಕೊಡಬೇಕಂತೆ, ಕಾರ್ಗೆ ಹೋಗಿ ಬರ್ತೀನಿ, ಬಂದಮೇಲೆ ಹೋಗೋಣ ಒಟ್ಟಿಗೆ ಅಂತ ಹೇಳ್ತು. ಸರಿ ಅಂತ ಹೋಗಿ ಅವ್ರ ಮನೇಲಿ ಕುತ್ಕೊಂಡಿದ್ವಿ. ಅಷ್ಟ್ರಲ್ಲಿ ಗೌರವ್ ಬಂದ, ಅವನ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿ ಅದಾದಮೇಲೆ ಮಕ್ಕಳೆಲ್ಲ ಕೆಳಗಡೆ ಗಣೇಶ ಕೂರಿಸಿದ್ರು. ಬಟ್ ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಮರ್ತ್ಬಿಟ್ಟೆ. ಸಹನ ಕೂಡ ಅದರಲ್ಲಿ ಒಬ್ಬಳು, ಎಲ್ಲರೂ ಸೇರಿ ಗ್ಯಾಂಗಲ್ಲಿ ಮಕ್ಕಳೆಲ್ಲ ಸೇರಿ ಕೂರಿಸಿದ್ರು. ಅಂದರೆ ಇನ್ನೂ ಕೂರಿಸಿರಲಿಲ್ಲ, ಎಲ್ಲ ರೆಡಿ ಮಾಡಿ ಡೆ ಡೆಕೋರೇಷನ್ ಮಾಡ್ತಿದ್ರು. ನೆಕ್ಸ್ಟ್ ಡೇ ಬೆಳಗ್ಗೆನೇ ತರ್ತೀವಿ ಅಂತ ಹೇಳಿದರು. ಅಲ್ಲೊಂದು ಸ್ವಲ್ಪ ಕುತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗಿ ಗಣೇಶನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಅತ್ತೆ ಆರತಿ ಮಾಡಿಕೊಡ್ತು. ಇಟ್ಬಿಟ್ಟು ಇವಾಗ ಒಂದು ಪಂಚೆ ಹಾಕಿ ಮುಚ್ಚಿಬಿಟ್ವಿ ಗಣೇಶನ. ಸೊ ಅಕ್ಕಿ, ಅರ್ಶಿನ ಕುಂಕುಮ ಮತ್ತು ಗರಿಕೆ ಹಾಕಿ ತೊಗೊಂಡೋಗ್ತಾರೆ ಒಂದು ತಟ್ಟೆಲಿ. ನಾನು ಗರಿಕೆ ತೊಗೊಂಡೋಗಿಲ್ಲ, ಬರೀ ಅಕ್ಕಿ ತೊಗೊಂಡೋಗಿದ್ದೆ. ತಂದು ಇಟ್ಮೇಲೆ ನೆಕ್ಸ್ಟ್ ಇವಾಗ ಡೆಕೋರೇಷನ್ ಮಾಡ್ತಿದ್ದೀವಿ ನಾವು. ವರ್ಷ ವರ್ಷ ಈಗ ಒಂದು ಟೂ ಇಯರ್ಸ್ ಒನ್ ಇಯರ್ ಏನೋ ಮಾಡಿಲ್ಲ ಅನಿಸುತ್ತೆ. ನಾವು ಸೋಫಾ ಇಡ್ತೀವಲ್ವಾ, ಅಲ್ಲಿ ಯಾವಾಗಲೂ ಸೋಫಾನ ಜರುಗಿಸ್ಬಿಟ್ಟು ನಾವು ಅಲ್ಲಿ ಗಣೇಶನ ಕೂರಿಸ್ತಿದ್ವಿ. ಈ ವರ್ಷ ನನಗೆ ಯಾಕೋ ಥಾಟ್ ಅನ್ನಿಸ್ತು, ಬೇಡ ಸೋಫಾ ಜರುಗಿಸೋ ತಲೆನೋವು ಬೇಡ, ಏನೂ ಬೇಡ, ಒಂಥರ ಇಕ್ಕಟ್ಟು ಥರ ಅನ್ಸುತ್ತೆ ಅವತ್ತಿನ ದಿನ ಎಲ್ಲ. ಆದ್ದರಿಂದ ನಮ್ಮ ಟಿ ವಿ ಸ್ಟ್ಯಾಂಡ್ ಹೇಗಿದ್ರು ದೊಡ್ಡದಾಗಿದೆ, ಅಲ್ಲಿ ಜಾಗ ಕೂಡ ಇದೆ, ಯಾಕೆ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬಾರ್ದು, ಟ್ರೈ ಮಾಡಬಾರ್ದು, ಹೇಗಿದ್ರು ದೊಡ್ಡ ಗಣೇಶ ಇಲ್ಲ ಅಂತ ನಾವು ಪ್ಲ್ಯಾನ್ ಮಾಡಿ ಅಲ್ಲಿ ಮಾಡಿದೆ. ಹಾಗೂ ಬೇಕು ಬೇಡ ಬೇಕು ಬೇಡ ಅಂತ ಅನ್ಕೋತಾ ಇದ್ರು. ನಾ ನಾಗಲಕ್ಷ್ಮಿನೂ ಅಷ್ಟು ಚೆನ್ನಾಗಿರಲ್ಲ ಅಲ್ಲಿ ಅಂದ್ಲು. ನಮ್ಮ ಮಾವ ಕೂಡ ಅಂತೂ, ಅತ್ತೆನೂ ಅಂತೂ ಆಮೇಲೆ ಒಪ್ಕೊಂತು. ಸರಿ, ನಾನಂತೂ ಫಿಕ್ಸ್ ಆದಮೇಲೆ ನಾನು ಮತ್ತೆ ಮತ್ತೆ ಜಾಸ್ತಿ ಚೇಂಜ್ ಆಗಲ್ಲ. ಯೂಶ್ವಲಿ ಚೆ ಸಮ್ಟೈಮ್ಸ್ ಚೇಂಜ್ ಆಗ್ತೀನಿ, ಬಟ್ ಆದಷ್ಟು ಚೇಂಜ್ ಆಗಲ್ಲ ನನ್ನ ಹತ್ರ ಫಿಕ್ಸ್ ಆದಮೇಲೆ. ನೋಡೋಣ, ಹೇಗಿದ್ರೂ ಪರವಾಗಿಲ್ಲ, ಇಲ್ಲಿ ಕೂರ್ಸೋಣ, ಈ ವರ್ಷ ಇಲ್ಲಿ ಚೆನ್ನಾಗಿ ಬಂದಿಲ್ಲ ಅಂದರೆ ನೆಕ್ಸ್ಟ್ ವರ್ಷ ಬೇಕಾದ್ರೆ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ಫಿಕ್ಸ್ ಆದ್ವಿ. ಈ ಬ್ಯಾಕ್ಗ್ರೌಂಡು ಕ್ಲಾತ್ ಬಂದು ನಾನು ಮೀಶೋಲಿ ಬುಕ್ ಮಾಡಿ ತರಿಸಿದ್ದು. ನಿಮ್ಗೇನಾದ್ರು ಲಿಂಕ್ ಬೇಕು ಅಂದರೆ ಹೇಳಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಅದ್ರ ಬಗ್ಗೆ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ ವಿಡಿಯೋ ಮಾಡಿ.
ತುಂಬ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ಹಾಕಿದ್ಮೇಲೆ ನೀವು ಬ್ಯಾಕ್ಗ್ರೌಂಡ್ ಏನೂ ಹಾಕಬೇಕು ಫ್ಲವರ್ಸ್ ಅಂತ ಏನೂ ಇಲ್ಲ. ಅದಾದಮೇಲೆ ನಾವು ಹೇಗೆ ಹೇಗೆ ಏನೇನು ಬರುತ್ತೆ ಏನೂ ಜೋಡಿಸ್ತಿಲ್ಲ ನಾವು, ಯಾವ ಯಾವ ಪ್ಲೇಸಲ್ಲಿ ಏನು ಬಂದರೆ ಸರಿ ಅಂತ ನೈಟು ಸುಮ್ಮನೆ ಪ್ಲ್ಯಾನ್ ಮಾಡಿ ನಾವು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ವಿ. ಗಣೇಶನೆಲ್ಲ ಬೆಳಗ್ಗೆನೇ ರೆಡಿ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಈ ಸಲ ತುಂಬ ಏನೂ ಗಡಿಬಿಡಿ ಆಗಿಲ್ಲ. ಲಕ್ಷ್ಮೀ ಹಬ್ಬ ಸ್ವಲ್ಪ ನನಗೆ ಎಲ್ಲ ನಿಜವಾಗ್ಲೂ ಕಷ್ಟ ಅನ್ಸುತ್ತೆ, ತುಂಬ ಜನ ಮಾಡ್ತಾರೆ, ಕಷ್ಟ ಅಂತಲ್ಲ. ನೆಕ್ಸ್ಟ್ ನೋಡೋಣ ಯಾವಾಗಾದ್ರು, ಇನ್ನೂ ನಾವು ಆ ಥರ ಏನೂ ಥಿಂಕ್ ಮಾಡಿಲ್ಲ, ಯಾವತ್ತೂ ಥಿಂಕ್ ಮಾಡಿಲ್ಲ ನಾನು. ಗಣೇಶ ಹಬ್ಬ ಅಂತೂ ವರ್ಷ ವರ್ಷ ಮಾಡೇ ಮಾಡ್ತೀವಿ. ಸೊ ಇಂಥದಕ್ಕೆಲ್ಲ ಅಷ್ಟೇ ನಮ್ಮ ಯಜಮಾನ್ರು ಮಾಡೋದು, ಬೇರೆದಕ್ಕೆಲ್ಲ ಅವರು ಹೆಲ್ಪ್ ಮಾಡೋ ಸೀನೇ ಇಲ್ಲ. ಅದಕ್ಕೆ ನಾನು ಅವರು ಸೇರಿ ಏನೇನು ಬರುತ್ತೆ, ಎಲ್ಲೆಲ್ಲಿ ಏನೇನು ಬರುತ್ತೆ, ಹೇಗೆ ಮಾಡ್ಬೋದು ಅಂತ ನೈಟೇ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಬರೋಣ ಅಂತ ಮಾಡ್ತಾಯಿದ್ದೀವಿ. ಈ ಲೈಟ್ ಕೂಡ ಅಷ್ಟೇ ಇವರು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸಿದ್ರು. ತರಿಸಿ ಒಂದು ವರ್ಷ ಆಯಿತು, ಯೂಸೇ ಮಾಡಿರಲಿಲ್ಲ. ಸರಿ ಇವತ್ತು ಯೂಸ್ ಮಾಡೋಣ ಅಂದ್ಬಿಟ್ಟು ಯಾವ ಕಡೆ ಹಾಕಿದ್ರೆ ಒಳ್ಳೇದು ಅಂತ ಪ್ಲ್ಯಾನ್ ಮಾಡ್ತಿದ್ರು. ಸುಮಾರು ಮೂರು ನಾಲ್ಕು ಕಲರ್ ಬರುತ್ತೆ ಇದರಲ್ಲಿ. ಸೊ ಇಷ್ಟು ತಯಾರಿ ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲ ನಾನು ಬೆಳಗ್ಗೆ ಎದ್ದು ಮಾಡ್ಕೋತೀನಿ. ಹೇಗಿರುತ್ತೆ, ಏನು ಏನು ಹಬ್ಬದ ಅಡುಗೆ ಮಾಡ್ತೀವಿ, ಹೇಗೆ ರೆಡಿ ಆಗ್ತೀನಿ, ಪ್ರತಿಯೊಂದು ಡೀಟೇಲ್ಸ್ ಕೂಡ ನಾನು ನಿಮಗೆ ನಾಳೆ ಹೇಳ್ತೀನಿ. ಪೂಜೆ ಎಲ್ಲ ಎಷ್ಟು ಗಂಟೆಗೆ ಮಾಡಿದ್ವಿ, ಹೇಗಿತ್ತು ನಮ್ಮ ಗಣೇಶ ಹಬ್ಬದ ದಿನ, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂದ್ಬಿಟ್ಟು ಎಲ್ಲ ನಾನು ನಾಳೆ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಫುಲ್ ನೋಡಿದ್ರಿ ಅಂತ ಅಂದ್ಕೊತೀನಿ. ನೋಡಿ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಯಾರು ವಿಡಿಯೋ ನೋಡಿದಿರೋ ಅವರೆಲ್ರಿಗೂ thank you so much. So ಸಿಗ್ತೀನಿ ಮುಂದಿನ ಗೌರಿ ಗಣೇಶ ಹಬ್ಬದ ವ್ಲಾಗ್ ಜೊತೆ, ಇಡೀ ಫ್ಯಾಮಿಲಿ ಜೊತೆ. So thank you for watching, keep watching, keep supporting. Bye bye, thank you.